ತುಂಬ ಜನಕ್ಕೆ ಮಂತ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ದುಡಿತಿರ್ತಾರೆ. ಅದರಲ್ಲೇ ಮೂರು ನಾಲ್ಕು ಸಾವಿರ ರೂಪಾಯಿ ಮೆಡಿಸಿನ್ಗೆ ಇಡಬೇಕಂದ್ರೆ it's a big number.
big.
Definitely ಇವತ್ತು ಆರೋಗ್ಯ ಮತ್ತು ಹೆಲ್ತ್ ಅನ್ನೋದು ಹೇಗಾಗಿದೆ ಅಂದರೆ ಒಂಥರ ನಾವು ಗಗನ ಕುಸುಮ ಅಂತೀವಲ್ಲ, ಆ ಥರ ಆಗ್ಬಿಟ್ಟಿದೆ. ನಾನು ಸಾಮಾನ್ಯ ಮನುಷ್ಯ, ನನಗೊಂದು ಸಾಮಾನ್ಯವಾದ ಒಂದು ವಿಷನ್ ಇದೆ, ಗುರಿ ಇದೆ. ಈ ಗುರಿ ನಾನು ತೊಗೊಂಡಿರೋದು ನಮ್ಮ ಅಜ್ಜಿಯಿಂದ. ನಮ್ಮ ಅಜ್ಜಿ ಎಪ್ಪತ್ತೈದು ವರ್ಷ ಇರಬೇಕಾದ್ರೆ ನಾನು ಇಂಜಿನಿಯರಿಂಗ್ ಥರ್ಡ್ ಇಯರ್ ಓದ್ತಾ ಇದ್ದೆ, ಫಿಫ್ತ್ ಸೆಮಿಸ್ಟರ್. ಜಸ್ಟ್ ಹಿಂಗೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಅಜ್ಜಿಗೊಂದು ಕ್ವಶನ್ ಕೇಳಿದೆ, ಈ ಎಪ್ಪತ್ತೈದು ವರ್ಷದಲ್ಲಿ ನೀವು ಎಷ್ಟು ಸರಿ ಡಾಕ್ಟ್ರ್ ತಗ ಹೋಗಿದ್ದೀರಾ ಅಂತ.
ಹ್ಮ್.
ಎಪ್ಪತ್ತೈದು ವರ್ಷದಲ್ಲಿ ಎಷ್ಟು ಸತಿ ಡಾಕ್ಟ್ರ್ ತಗ ಹೋಗಿದ್ರ? ಹಿಂಗೆ ನೆನಪು ಮಾಡಿಕೊಂಡು, ಏನೋ ತುಂಬ ಹಿಂದಿಂದ ಅನ್ನೋ ಥರ ಹಿಂಗೆ ನೆನಪು ಮಾಡಿಕೊಂಡು ಒಂದು ಎರಡು ಮೂರು ಸತಿ ಹೋಗಿದ್ದೀನಿ ಬಸವ ಅಂದರು.
ಸೂಪರ್.
ಎರಡು ಮೂರು ಸತಿ, ಅದು it's not chronic.
ಎರಡು ಮೂರು ಸಲ.
ಎರಡು ಮೂರು ಸತಿ ಏನೋ ಡಾಕ್ಟ್ರನ್ನ ಭೇಟಿಯಾಗಿದ್ರೆ ಅಂತ ಅವ್ರ ಲೈಫ್ ಟೈಮಲ್ಲಿ. ನನಗನ್ನಿಸ್ತು ಅದೇ ಜೀನ್ಸು, ಅದೇ ಮನೆ. ಟೂ ತೌಸಂಡ್ ನೈನ್ಟೀನ್ ನೈಂಟಿ ನೈನಲ್ಲಿ ಫಸ್ಟು ನಮ್ಮ ಅಕ್ಕನಿಗೆ ಗಂಡು ಮಗು ಆಗಿತ್ತು, ಸಂಜು ಅಂತೇಳಿ. ನನ್ನ ಅಕ್ಕನ ಮಗ ಐದು ವರ್ಷ ಆಗೋದ್ರೊಳಗಡೆ ಎರಡು ಹೀರೆ ಚೀಲ ತುಂಬ ಮಾತ್ರೆ ಇತ್ತು.
ಮಾತ್ರೆಗಳು.
ಎರಡು ಹೀರೆ ಚೀಲ ನಮ್ಮ ಅಕ್ಕಗ ಕೌಂಟ್ ಮಾಡೋರು ಎಷ್ಟು ಎಷ್ಟು ಮಾತ್ರೆ ಇದೆ. ನನಗನ್ನಿಸ್ತು ಈ ಥರ ಆದರೆ ಜೀವನ ಹೆಂಗೆ ಅಂತೇಳಿ. ಅದೇ ನಮ್ಮ ಅಕ್ಕನಿಗೆ ಮೂರನೇ ಮಗು ಆಗೋದ್ರೊಳಗೆ ನಾನು ಇದನ್ನು ಕಲ್ತಿದ್ದೆ, ಒಂದು ಮಾತ್ರೆ ಇಲ್ಲ, ಒಂದು ಮೆಡಿಸಿನ್ ಇಲ್ಲ. ಈ ಒಂದು ಪ್ರೋಸೆಸ್ಸಲ್ಲಿ ನಮ್ಮ ಮನೇಲಿ ಒಂದು ಡಜನ್ ಮಕ್ಕಳಾಗಿದ್ದಾರೆ, ನಾವು ಐದು ಜನ ಅಣ್ಣ ತಮ್ಮಂದ್ರಿಗೆ. ಆ ಡಜನ್ ಮಕ್ಕಳು ಇನ್ಕ್ಲೂಡಿಂಗ್ ನನ್ನ ಮಗಳು ಸೇರಿ ಯಾರೂ ಡಾಕ್ಟ್ರ್ ನೋಡಿಲ್ಲ. That I created. ನಾನು ಇದನ್ನು ಮಾಡಬೇಕು ಅಂತ ಮಾಡಿರೋದು. ನನಗೆ doctor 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 medicine medicine medicine. ನಾನು actually I have a lot of respect to the doctors. ಯಾಕೆ ಅಂತಂದರೆ ಎಮರ್ಜೆನ್ಸಿ ಅಂತಂದಾಗ ಡಾಕ್ಟ್ರೇ ಬೇಕು. But I have another thinking, ಏನು ಗೊತ್ತಾ, ಆ ಎಮರ್ಜೆನ್ಸಿ ನನ್ನ ಲೈಫಲ್ಲಿ ಬರಬಾರ್ದು.
ಎಮರ್ಜೆನ್ಸಿ ಬರಬಾರ್ದು ಅನ್ನೋದು.
<laughs> ಸೊ that's what. ಈ ಥರ ನನಗೆ ಒಂದು ಗುರಿ. ಇದನ್ನು ಮಾಡ್ತಾ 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 ನನಗೆ ಒಂದು ಇನ್ನೊಂದು ಇನ್ಸ್ಪಿರೇಷನ್ ಆಗಿದ್ದು ಯಾರು ಅಂದರೆ ತಮಿಳ್ನಾಡಲ್ಲಿ ಡಾಕ್ಟರ್ ಫಜ್ರುಲ್ ರೆಹಮಾನ್ ಅಂತ. ಅವರು ನೈನ್ಟೀನ್ ಏಯ್ಟಿ ಫೋರಲ್ಲಿ ಎಮ್ ಬಿ ಬಿ ಎಸ್ ಮುಗಿಸ್ಬಿಟ್ಟು, but he will start as a homeopathy doc practice and he will learn acupuncture.
Acupuncture
ಇವತ್ತು ತಮಿಳ್ನಾಡಲ್ಲಿ ಓಣಿ ಓಣಿನಲ್ಲಿ, ಊರು ಊರಲ್ಲಿ, ಗಲ್ಲಿ ಗಲ್ಲಿನಲ್ಲಿ ಹೀಲರ್ಸ್ ಇದ್ದಾರೆ because of Fazlur Rahman. ಅವ್ರೇನು ತಮಿಳ್ನಾಡಲ್ಲಿ ಮಾಡಿದಾರೋ ಅದನ್ನು ನಾನು ಕರ್ನಾಟಕದಲ್ಲಿ ಮಾಡೋಣ ಅಂತ. ಹಾಗಾಗಿ ಇವತ್ತು ನನ್ನ ಕೋರ್ಸಿಗೆ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಫೀಸ್ ಇಟ್ಟರೆ ಜನ ಬರ್ತಾರೆ, ಅಷ್ಟು ವ್ಯಾಲ್ಯೂ ಇದೆ.
ವ್ಯಾಲ್ಯೂ ಖಂಡಿತ ವ್ಯಾಲ್ಯೂ ಇದೆ.
ಅಂದರೆ ನೀವು ಡಾಕ್ಟ್ರ್ ಆಗೋದಂದ್ರೆ ಸುಮ್ಮನೆ ಅಲ್ಲ, ಅದು ಸಾಮಾನ್ಯ ಡಾಕ್ಟ್ರ್ ಅಲ್ಲ, ನೀವು ಯಾರನ್ನಾದರೂ ವಾಸಿ ಮಾಡ್ತೀರಾ.
ಹೌದು. ಹೌದು.